ಆ ಅಂತಹ ವಾಲ್ಮೀಕಿಯ ಆಶ್ರಮಕ್ಕೆ ನಾರದರು ಮತ್ತೆ ಬಂದಿದ್ದಾರೆ. ಇಲ್ಲಿಂದ ರಾಮಾಯಣದ ಇಲ್ಲಿಂದ ರಾಮಾಯಣದ ಪ್ರಾರಂಭವಾಗ್ತದೆ. ನಾರದರು ಯೋಚನೆ ಮಾಡ್ತಾರೆ, ನಾನು ಹಿಂದೆ ಬಂದಾಗ ಈ ಮಹರ್ಷಿ ಏನನ್ನು ಕೇಳಿದ್ದ, ಹೊಡಿ ಬಡಿ ಕಡಿ ಅಂತೇಳಿ ಮಾತನಾಡಿದವ ಈಗ ಈ ರೀತಿಯಾಗಿ ಅವನು ಮಹರ್ಷಿಯಾಗಿದ್ದಾನೆ, ಈಗ ಅವನೇನು ಮಾತನಾಡ್ತಾನೇನೋ ಅಂತ ಕುತೂಹಲ ನಾರದರಿಗೂ ಇದೆ. ಇಲ್ಲಿಂದ ರಾಮಾಯಣ ಪ್ರಾರಂಭವಾಗ್ತದೆ. ರಾಮಾಯಣದ ಮೊಟ್ಟ ಮೊದಲ ಸಾಲುಗಳೇ ತಪಸ್ವಾಧ್ಯಾಯ ನಿರತಂ ತಪಸ್ವೀ ವಾಗ್ವಿದಾಂ ವರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ಮುನಿಪುಂಗವಂ. ರಾಮಾಯಣದ ಪ್ರಾರಂಭದ ಮಾತುಗಳು ತಪಸ್ಸು ಮತ್ತು ಸ್ವಾಧ್ಯಾಯ. ತಪಸ್ವಾಧ್ಯಾಯ ನಿರತಂ ತಪಸ್ವೀ ವಾಗ್ವಿದಾಂ ವರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ಮುನಿಪುಂಗವಂ. ಮೊಟ್ಟ ಮೊದಲ ಮಾತುಗಳೇ ತಪಸ್ಸು ಅನ್ನುವಂಥದ್ದು. ನಿಜವಾದಂಥ ತಪಸ್ಸು ಯಾವುದು? ನಿಜವಾದ ತಪಸ್ವಿ ಯಾರು? ಯಾರು ಬೇಕಾದ್ರೂ ತಪಸ್ಸು ಮಾಡ್ಬೋದು, ಯಾರು ಬೇಕಾದ್ರೂ ತಪಸ್ವಿ ಆಗ್ಬೋದು. ನಮ್ಗೆ ಅನಿಸ್ಬಿಡ್ಬೋದು, ಆಗ ನಾವೆಲ್ಲ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ನಾವೆಲ್ಲ ತಪಸ್ವಿ ಆಗ್ಬೋದಾ? ಆಗ್ಬೋದು. ಹೇಗೆ, ಯಾವಾಗ? ಅದಕ್ಕೆ ಅನುಭಾವಿಗಳೊಂದು ಮಾತನ್ನು ಹೇಳ್ತಾರೆ, ಕಾಷಾಯವೇಂ ತಪಸ್ಸು ಗೃಹಲೋಕ ನಿರ್ವಾಹ, ಕಾಷಾಯವೇಂ ತಪಸ್ಸು ಗೃಹಲೋಕ ನಿರ್ವಾಹ, ವೇಷ ತಾಳದ ತಪಸ್ಸು ಕಠಿಣತರ ತಪಸ್ಸು, ಲೇಸಿನಿಂದದು ಸಾಗೆ ಬೇಕು ಶಮ ದಮ ಸಮತೆ ಅಸಿಧಾರಾವ್ರತವು ಮಂಕುತಿಮ್ಮ. ಕಾಷಾಯವೇಂ ತಪಸ್ಸು, ಅದೊಂದೇ ತಪಸ್ಸಲ್ಲ, ಅದು ತಪಸ್ಸೆ, ತಪಸ್ಸಿನ ಲಕ್ಷಣ, ತ್ಯಾಗದ ಲಕ್ಷಣ ಕಾಷಾಯ ಅಂತ ಹೇಳಿದ್ರಲ್ಲಿ ಬಟ್ಟೆ ಬಣ್ಣ ಅಲ್ಲ ಅಲ್ಲಿ. ನಿಜವಾದ ತಪಸ್ಸು ಯಾವುದು ಅಂತ ಹೇಳಿದ್ರೆ ಗೃಹ ಲೋಕ ನಿರ್ವಾಹ ವೇಷ ತಾಳದ ತಪಸ್ಸು ಕಠಿಣತರ ತಪಸ್ಸು. ಗೃಹಲೋಕ ನಿರ್ವಾಹ ಅಂತಿದೆ. ಗೃಹ ಲೋಕ ಅಂತ ಹೇಳಿದ್ರೆ ಏನು? ಗೃಹ ಅಂತ ಹೇಳಿದ್ರೆ ಮನೆಯ ಒಳಗೆ, ಹೊಸ್ತಿಲ ಒಳಗೆ ಮತ್ತು ಹೊಸ್ತಿಲ ಹೊರಗೆ. ಮನೆಯ ಒಳಗಡೆಯಲ್ಲಿ ಸರಿಯಾಗಿ ಎಲ್ಲವನ್ನ ಮಾಡಿಬಿಟ್ರೆ ಅದಕ್ಕಿಂತ ದೊಡ್ಡ ತಪಸ್ಸಿಲ್ಲ.